ಅಮೃತ ಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣಿ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಈಶ ನಿನ್ನ ಚರಣ ಭಜನೆ ಆಶೆಯಿಂದ ಮಾಡುವೇನು ದೋಷರಾಶಿ ನಾಶ ಮಾಡು ಶ್ರೀಶ ಕೇಶವ. ಕಾಮಕ್ರೋಧ ಬಿಡಿಸಿ ನಿನ್ನ ನಾಮ ಜಿಹ್ವೆಯೊಳಗೆ ನುಡಿಸೋ ಶ್ರೀ ಮಹಾನುಭಾವನಾದ ದಾಮೋದರ. ಒಂದು ದಿವಸ ಶ್ರೀಕೃಷ್ಣ ಆಟವಾಡಿ ಹಸಿವಾಯಿತು ಅಂತ ಹೇಳಿ ಮನೆಗೆ ಬಂದು ತಾಯಿ ಯಶೋದೆ ಮನೆಗೆ ಬಂದ. ಆಗ ತಾಯಿ ಯಶೋದೆ ಮೊಸರು ಕಡಿತಿತ್ತು. ಹೋಗಿ ಹಿಂದಿನಿಂದ ಕೈ ಹಾಕಿ, ಅಮ್ಮ ಹಸಿವೋ ಹಸಿವಾಗಿದೆ ಅಮ್ಮ, ಒಂದು ಸ್ವಲ್ಪ ತಡೆಯೋ ಅಂತಾಳವಾಗ. ಇಲ್ಲ, ಈಗಲೇ ನನಗೆ ಅಮ್ಮಿ ಬೇಕು ಅಂತ ಹಠ ಮಾಡ್ತಾನೆ. ಆಗ ಯಶೋದೆ ನಗುತ್ತಾ ಅವನನ್ನು ತೊಡೆ ಮೇಲೆ ಮಲಗಿಸಿಕೊಂಡು ಎದೆ ಹಾಲನ್ನು ಕುಡಿಸಲು ಆರಂಭಿಸ್ತಾಳೆ. ಎರಡು ನಿಮಿಷವಾಗಿರಬೇಕು, ಒಲೆಯ ಮೇಲಿನ ಹಾಲು ಉಕ್ಕಿ ಒಲೆಯ ಮೇಲೆ ಬಿದ್ದ ವಾಸನೆ ಬರುತ್ತೆ. ಆ ವಾಸನೆ ನೋಡಿ ಹಾಲನ್ನು ಕುಡಿಯುವ ಕೃಷ್ಣನನ್ನು ಬೇಡ ಬೇಡ ಎಂದು ಬಿಡಿಸಿ ಹಾಲು ಇಳಿಸಲು ಅಡಿಗೆ ಮನೆಗೆ ಹೋಗ್ತಾಳೆ. ಕೃಷ್ಣ ಅಂದ, ಹದಿನಾಲ್ಕು ಲೋಕಕ್ಕೆ ಸ್ವಾಮಿಯಾಗಿರುವಂತಹ ನನಗಿಂತ ಈ ಯಶೋದೆಗೆ ಹಾಲಿನ ಮೇಲೆ ಪ್ರೀತಿ ಜಾಸ್ತಿ ಆಯ್ತಲ್ಲ, ನನ್ನನ್ನು ತಿರಸ್ಕರಿಸಿದ ದೋಷ ತಾಯಿಗೆ ಬರಬಾರದು ಅಂತ ಹೇಳಿ ಅವಳಿಗೆ ಬುದ್ಧಿ ಕಲಿಸಬೇಕು ಅಂತ ಹೇಳಿ ಎದುರಿನ ಗಡಿಗೆಯಲ್ಲಿ ಕಡಗೋಲು ಕಾಣಿಸ್ತು. ಮೂರು ಎರಡು ಮೂರು ಗಡಿಗೆ ಇತ್ತು. ಆ ತೆಗೆದುಕೊಂಡು ಮೊಸರು ತುಂಬಿದ ಮೂರೂ ಗಡಿಗೆಗಳನ್ನು ಒಡೆದು ಹಾಕ್ತಾನೆ. ಭಗವಂತನಿಗೆ ಸಿಟ್ಟಿಲ್ಲ, ಆದರೆ ತೋರಿಸಲು ಬರ್ತದೆ. ನರಸಿಂಹಾವತಾರಲ್ಲಿ ತೋರಿಸಲಿಲ್ಲೇನೋ? ಅಡಿಗೆ ಮನೆಯಿಂದ ಹೊರಗೆ ಬಂದು ಯಶೋದೆ ನೋಡ್ತಾಳೆ, ಪಡಸಾಲೆ ಎಲ್ಲ ಮೊಸರುಮಯ, ಅಂಗಳದವರೆಗೂ ಹರಿದಿದೆ ಅದು. ಇಷ್ಟು ದಿನ ಕೃಷ್ಣ ಇನ್ನೊಬ್ಬರ ಮನೆಯಲ್ಲಿ ಇಂತಹ ಕೀಟ್ಲೆ ಮಾಡ್ತಾ ಇದ್ದ ಅಂತ ತಕರಾರು ಕೇಳಿ ರೋಸಿ ಹೋಗಿತ್ತು. ಈಗ ತನ್ನ ಮನೆಯಲ್ಲೇ ಈ ಹುಡುಗಾಟವೇ, ಸರಿ ಬುದ್ಧಿ ಕಲಿಸ್ತೇನೆ ಅಂತ ಹೇಳಿ ಅಂದ್ಲು. ಹೆಬ್ಬಾಗಿಲಿನ ಹತ್ರ ನಿಂತು ಕೃಷ್ಣ ಅಮ್ಮನನ್ನು ಅಮ್ಮನನ್ನು ಅಣಗಿಸ್ತಾ ನಗ್ತಾ ಇದ್ದಂತೆ. ಅವಳಿಗೆ ಸಿಟ್ಟು, ಯಶೋದೆಗೆ ಸಿಟ್ಟು ಇನ್ನೂ ಹೆಚ್ಚಿಗೆ ಆಗುತ್ತೆ, ನೆತ್ತಿಗೆ ಇರುತ್ತೆ. ಇವತ್ತು ನಿನಗೆ ಬುದ್ಧಿ ಕಲಿಸ್ತೇನೆ ಅಂತ ಹೇಳಿ ಅವನು ಬಡಿಯಲು ಓಡ್ತಾಳೆ.
ಕೃಷ್ಣ ಹೆಬ್ಬಾಗಿಲಿನಿಂದ ಜಿಗಿದು ಓಣಿಯಲ್ಲಿ ಓಡ ಹೋಗ್ತಾನೆ. ಯಶೋದೆ ಅವನನ್ನು ಹಿಡಿಯಲು ಅವಳು ಓಡ್ತಾಳೆ ಹಿಂದೆ. ಈಗ ಮಗ ಸಿಕ್ಕ, ಈಗ ಸಿಕ್ಕ ಅಂತ ಹೇಳಿ ಒಂದೆರಡೇ ಗೇಣು ಅಂತರದಿಂದ ಕೃಷ್ಣ ಪಾರಾಗ್ತಾ ಇದ್ದ. ಯಶೋದೆಯ ಸಹಾಯಕ್ಕೆ ಅವಳ ಸಖಿಯರು ಬರ್ತಾರೆ, ಅಲ್ಲಲ್ಲಿ ನಿಂತ್ಕೊಳ್ತಾರೆ ಕೃಷ್ಣನನ್ನು ಹಿಡಿಯಲಿಕ್ಕೆ. ಆದರೆ ಕೃಷ್ಣ ಅವರೆಲ್ಲರನ್ನು ತಪ್ಪಿಸಿ ಓಡ್ತಾ ಇದ್ದ. ದೇವರನ್ನು ಯಾರು ಹಿಡಿಯಲಿಕ್ಕೆ ಸಾಧ್ಯ ಇದೆಯೇನೋ? ಓಡಾಡುವ ಕೃಷ್ಣನ ಹೆಜ್ಜೆ ಆ ಗೋಕುಲದ ನೆಲದ ಮೇಲೆ ಎದ್ದು ಕಾಣಿಸ್ತಾ ಇತ್ತು. ಓಡುವ ಯಶೋದೆಯ ಕಟ್ಟಿದ ಕೂಲು ಬಿ ಬಿಚ್ಚೋಗುತ್ತೆ ಆ ಓಡೋದ್ರಿಂದ. ತಲೆಯ ಮೇಲೆ ಸುತ್ತಿಕೊಂಡಂತಹ ಹೂವಿನ ಹಾರ, ಆಕೆಯ ತಲೆ ಮೇಲೆ ಹಾಕಿಕೊಂಡಂತಹ ಹಾರ ಚೆಲ್ಲಾಪಿಲ್ಲಿಯಾಗಿ ಅದರಿಂದ ಬಂದಂತಹ ಹೂಗಳು, ಹೊರಗೆ ಬಂದಂತಹ ಹೂಗಳು ಕೃಷ್ಣನ ಪಾದದ ಚಿಹ್ನೆಯ ಮೇಲೆ ಅಲ್ಲಲ್ಲಿ ಕಾಣಿಸ್ತಾವೆ. ಈಗಾಗಲೇ ಕೃಷ್ಣನ ಹಿಡಿಯುವ ನಾಟಕ ಪ್ರಾರಂಭವಾಗಿ ಮೂರು ಗಂಟೆಗಳಾಗಿತ್ತು. ಒಂದಲ್ಲ ಎರಡಲ್ಲ ಮೂರು ಗಂಟೆಗಳು. ಯಶೋದೆ ದಣಿದು ಅವಳ ಮುಖ ಕೆಂಪಾಗಿ ಉಬ್ಬಸ ಬಿಡ್ತಿದ್ದಂತೆ. ಕರುಣಾ ಸಮುದ್ರನಾಗಿರುವಂತಹ ಶ್ರೀಕೃಷ್ಣನಿಗೆ ದಯ ಬಂತು. ತನ್ನ ತಲೆ ಹೂವಿಗಾದರೂ ಹೂವಿಂದಲಾದರೂ ನಮ್ಮಮ್ಮ ತನ್ನ ಪಾದ ಪೂಜೆ ಅಮ್ಮ ಮಾಡಿದ್ದಾಳೆ ಅಂತ ಹೇಳಿ ಕಲ್ತನ್ನು ಕಲ್ಪಿಸಿಕೊಂಡು ಅವಳ ಕೈಗೆ ಸಿಕ್ಕಾಕೋತಾಳೆ. ಯಶೋದೆಗೆ ಕೃಷ್ಣನಿಗೆ ಹೊಡೆಯಲು ಬೈಯಲು ಮನಸ್ಸು ಬರಲಿಲ್ಲ. ನಿಮ್ಮ ಅಪ್ಪ ಸಂಜೆಗೆ ಬಂದ ಮೇಲೆ ನಿನ್ನ ಬುದ್ಧಿ ಕಲಿಸ್ತಾನೆ, ಅಲ್ಲಿಯವರೆಗೆ ನಿನಗೆ ಉಪವಾಸ ಇಡುತ್ತೇನೆ ಬಾ ಎಂದು ಕರೆದುಕೊಂಡು ಹೋಗಿ ಡಮರುವಿನ ಆಕೃತಿಯಲ್ಲಿರುವಂತಹ ಮರದ ಒರಳಿನ ಹತ್ತಿರ ಕರೆದುಕೊಂಡು ಹೋಗಿ ಬರ್ತಾಳೆ. ಉದ್ದ ಹಗ್ಗ ತೆಗೆದುಕೊಂಡು ಅವನ ಹೊಟ್ಟೆಗೂ ಮತ್ತು ಒರಳಿನ ಮಧ್ಯಭಾಗಕ್ಕೂ ಸುತ್ತಿ ಗಂಟು ಹಾಕ್ತಾಳೆ. ಎಷ್ಟು ಗಂಟು ಹಾಕ್ಲಿಕ್ಕೆ ಹೋದರೂ ಎರಡು ಬೆರಳು ಕಡಿಮೆ ಆಗ್ತಾ ಇದೆ ಹಗ್ಗ. ಅದಿಬದಿಯಲ್ಲಿರುವಂಥವರೆಲ್ಲರೂ ಬಾವಿಯ ಹಗ್ಗ, ಹಸುವಿಗೆ ಕಟ್ಟುವ ಹಗ್ಗ ಅದೆಲ್ಲ ತಂದು ಕೊಡ್ತಾರೆ. ಎಷ್ಟು ಸುತ್ತಿದರೂ ಎರಡು ಬೆರಳು ಕಡಿಮೆ ಆಗುತ್ತೆ. ಕೃಷ್ಣ ಮನಸ್ಸಿನಲ್ಲಿ ಅಂದ್ಕೊಂಡ, ಅಮ್ಮ ನನ್ನ ಕಟ್ಟಾಕ್ಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲಮ್ಮ, ಆದರೆ ಜ್ಞಾನ ಭಕ್ತಿ ವೈರಾಗ್ಯ ಸಹಿತವಾದ ಅಮಲ ಭಕ್ತಿಯ ಪಾಶಕ್ಕೆ ನಾನು ಕಟ್ಟಿಬಿಡ್ತೇನೆ. ಆದರೆ ಅಮ್ಮ, ನನ್ನನ್ನೇನು ಪ್ರೀತಿಸ್ತೆ, ನಿನಗೆ ನನ್ನಲ್ಲಿ ಭಕ್ತಿ ಇಲ್ಲ, ಜ್ಞಾನ ವೈರಾಗ್ಯವಿಲ್ಲ, ಅದಕ್ಕೆ ಎರಡು ಬೆರಳು ಕಡಿಮೆ ಬೀಳ್ತಾ ಇದೆಯಮ್ಮ. ಅಷ್ಟರಲ್ಲಿ ಯಶೋದೆ ಅಂದಳು, ಕೃಷ್ಣ, ಎಷ್ಟು ಕಟ್ಟಿದರೂ ನಿನ್ನ ಸಣ್ಣ ಹೊಟ್ಟೆಗೆ ಕಟ್ಟಲಿಕ್ಕೆ ಆಗ್ತಿಲ್ವಲ್ಲ, ಯಾವಾಗಲೂ ಎಷ್ಟೇ ಹಗ್ಗಕ್ಕೆ ತಂದರೂ ಎರಡು ಬೆರಳು ಕಡಿಮೆ ಬೀಳ್ತಾ ಇದೆಯಲ್ಲ, ನೀನೇನು ಜಗವನ್ನೆಲ್ಲ ಹೊಟ್ಟೆಯಲ್ಲಿಟ್ಕೊಂಡ ವಿಶ್ವಂಬರನೇ ನೀನು ಅಂತ ಕೇಳ್ತಾಳೆ. ಆಗ ಅಮ್ಮನಿಗೆ ಜ್ಞಾನ ಬಂತು ಎಂದು ಒಂದು ಬೆರಳು ಕಡಿಮೆ ಬೀಳ್ತದೆ. ಕಟ್ಟಲಿಕ್ಕೆ ಹೋದ ಮೊದಲು ಎರಡು ಬೆರಳು ಕಡಿಮೆ ಬೀಳ್ತಾ ಇತ್ತು, ಆಮೇಲೆ ಒಂದು ಬೆರಳು ಕಡಿಮೆ ಬೀಳ್ತು. ಆಗ ಯಶೋದೆ ಅಂದಳು, ಕೃಷ್ಣ, ನೀನು ಎಷ್ಟೇ ಗಲಾಟೆ ಮಾಡಿದರು ಧಾಂಧಲಿ ಮಾಡಿದರು ನಿನ್ನನ್ನೇ ನೋಡ್ತಾ ಇರಬೇಕು ಅಂತ ಅನಿಸ್ತಲ್ಲ, ಈ ಸಂಸಾರದ ಜಂಜಾಟವೇ ಬೇಡ ಅಂತ ಹೇಳಿ ನಿನ್ನನ್ನೇ ನೋಡ್ತಾ ಇರಬೇಕು, ನಿನ್ನ ಜೊತೆಗೇ ಇರಬೇಕು, ನೀನು ಮುದ್ದು ಮಾಡಬೇಕು ಅಂತ ಅನಿಸುತ್ತಲ್ಲ. ಆಗ ಪರಮಾತ್ಮ ಅಂತಾನೆ, ಅಮ್ಮ, ಅಮ್ಮನಿಗೀಗ ವೈರಾಗ್ಯವು ಬಂತು ಎಂದು ಶ್ರೀಕೃಷ್ಣ ಅವಳ ಕಟ್ಟಿಗೆ ಕಟ್ಟಿಬಿಡ್ತಾನೆ. ದಾಮ ಅಂತಂದರೆ ಹಗ್ಗ, ಉದರ ಅಂತಂದರೆ ಯಾವನ ಹೊಟ್ಟೆಯ ಸುತ್ತಲೂ ಇದೆ ಅವನೇ ದಾಮೋದರ. ಅಂದಿನಿಂದ ಪರಮಾತ್ಮನಿಗೆ ದಾಮೋದರ ಅಂತ ಹೆಸರು ಬಂತು, ಅದೇ ಪ್ರಸಿದ್ಧವಾಯಿತು. ಹಾಗಾದರೆ ಮೊದಲು ಪರಮಾತ್ಮನಿಗೆ ದಾಮೋದರ ಅಂತ ಹೆಸರು ಇರಲಿಲ್ಲೇನು ಅಂತಂದರೆ ಇಲ್ಲ, ಪರಮಾತ್ಮನಿಗೆ ಅನಾದಿ ಕಾಲದಿಂದಲೂ ಇದೆ, ಆದರೆ ಅದು ಬೇರೆ ಅರ್ಥದಲ್ಲಿ. ದಾಮಾನಿ ಎಂದರೆ ಲೋಕಗಳು. ಲೋಕಗಳು ಪ್ರಳಯದಲ್ಲಿ ಯಾವನ ಉದರದಲ್ಲಿ ಹೊಟ್ಟೆಯಲ್ಲಿ ಈ ಎಲ್ಲ ಲೋಕಗಳು ಇರುವವೋ ಅವನೇ ದಾಮೋದರ. ಈ ಬಗ್ಗೆ ಮಹಾಭಾರತದಲ್ಲಿ ಈ ರೀತಿಯಾಗಿ ವಚನವಿದೆ. ದಾಮಾನಿ ಲೋಕಮಾನಾನಿ ತಾನಿ ಯಸ್ಯ ಉದರಾಂತರೇ ತೇನ ದಾಮೋದರೋ ದೇವಃ ಶ್ರೀಧರಸ್ತು ರಮಾಶ್ರಯಃ ಅಂತ ಹೇಳ್ತಾರೆ. ಯಾವನ ಹೊಟ್ಟೆಯಲ್ಲಿ ಇಡೀ ಬ್ರಹ್ಮಾಂಡವನ್ನು ಇಟ್ಟುಕೊಂಡಿದ್ದಾನೆ ಅವನೇ ದಾಮೋದರ. ಇನ್ನೊಂದು ಅರ್ಥ, ದಮ ಎಂದರೆ ಇಂದ್ರಿಯ ನಿಗ್ರಹ, ಅದು ಉಳ್ಳವರು ದಾಮರು ಎಂದೆನಿಸಿಕೊಳ್ತಾರೆ. ಅವರನ್ನು ಉನ್ನತ ಲೋಕಕ್ಕೆ ಪರಮಾತ್ಮ ಕರೆದುಕೊಂಡು ಹೋಗ್ತಾನಾದ್ದರಿಂದ ಪರಮಾತ್ಮನಿಗೆ ದಾಮೋದರ ಅಂತ ಹೆಸರು. ಇಂದ್ರಿಯ ನಿಗ್ರಹವುಳ್ಳಂತಹ ಜ್ಞಾನಿಗಳಿಗೆ ಪರಮಾತ್ಮ ಉನ್ನತ ಲೋಕ ಕರ್ಕೊಂಡು ಹೋಗ್ತಾನಾದ್ರಿಂದ ಅವನಿಗೆ ದಾಮೋದರ ಅಂತ. ಇನ್ನು ಮೂರನೇ ಅರ್ಥ, ಸೃಷ್ಟಿಯ ಆರಂಭದಿಂದ ಇಂದ್ರಿಯ ನಿಗ್ರಹವುಳ್ಳ ದೇವತೆಗಳಿಗೆ ದಾಮ ಅಂತ ಹೆಸರು. ಅವರಿಗೆ ಉ ಎಂದರೆ ಉತ್ಕೃಷ್ಟವಾದಂತಹ, ಪರಂ ಎಂದರೆ ಜ್ಞಾನವನ್ನು, ದ ಎಂದರೆ ಕೊಡ್ತಾನಾದ್ದರಿಂದ ಪರಮಾತ್ಮನಿಗೆ ದಾಮೋದರ ಅಂತ ಹೆಸರು. ಆದ್ದರಿಂದ ಇಂದ್ರಿಯ ನಿಗ್ರಹವುಳ್ಳವರ ಉದ್ಧಾರಕನಾಗಿರುವಂತಹ ದಾಮೋದರನೇ, ನನ್ನ ಕಾಮಕ್ರೋಧಗಳನ್ನು ಬಿಡಿಸಿ ಇಂದ್ರಿಯ ನಿಗ್ರಹವನ್ನು ಕೊಟ್ಟು ನಿನ್ನ ನಾಮವನ್ನು ಸದಾ ಕಾಲದಲ್ಲಿ ಉಚ್ಚರಿಸುವಂತೆ ಸಾಮರ್ಥ್ಯ ಕೊಡಪ್ಪ ಅಂತ ಹೇಳಿ ಇಲ್ಲಿ ಕನಕದಾಸರು ದಾಮೋದರನಿಗೆ ಪ್ರಾರ್ಥನೆ ಮಾಡ್ಕೊತಾ ಇದ್ದಾರೆ. ಆದ್ದರಿಂದ ಕನಕದಾಸರು ಕಾಮಕ್ರೋಧ ಬಿಡಿಸಿ ನಿನ್ನ ನಾಮ ಜಿಹ್ವೆಯೊಳಗೆ ನುಡಿಸೋ ಶ್ರೀ ಮಹಾನುಭಾವನಾದ ದಾಮೋದರ. ಇಂತಹ ದಾಮೋದರನನ್ನ ಗೋಪಾಲದಾಸರು ಈ ರೀತಿಯಾಗಿ ಪ್ರಾರ್ಥಿಸ್ತಾರೆ. ದಯವಿರಲಿ ದಯವಿರಲಿ ದಾಮೋದರ, ಸಯವಾಗಿ ನಯವಾಗಿ ಬಿಡದೆನ್ನ ಸಾಕುವ ಶ್ರೀಕೃಷ್ಣ, ಹೋಗಿ ಬರುವೆನಯ್ಯ ಹೋದ ಹಾಗೆಲ್ಲ ಸಾಗುವನಲ್ಲ, ನಾನಿನ್ನ ಬಿಟ್ಟು ತೂಗಿ ತೊಟ್ಟಿಲು ಕೊನೆಗೆ ಸ್ಥಳದಲ್ಲೇ ನಿಲ್ಲುವ ಹಾಗೆ ನೀ ನಡೆದಂತೆ ನಾ ನಡೆಕೊಂಬೆ ಸ್ವಾಮಿ, ಇದ್ದಲ್ಲೇ ಎನ್ನನ್ನುದ್ಧರಿಪ ಶಕ್ತಿ ಅಸಾಧ್ಯ ನಿನಗೆಂದು ನಾ ಬಂದವನಲ್ಲ. ನದ್ಯಾದಿ ಕ್ಷೇತ್ರ ಮೂರ್ತಿಗಳಲ್ಲಿ ನಿಜ ಜ್ಞಾನವೃದ್ಧ ಜನರ ಹುಡುಕಿ ನಿನ್ನ ತಿಳಿಯಲು ಬಂದೆ. ಸತತ ಇದ್ದಲ್ಲೇ ಎನ್ನ ಸಲಹೋ, ಅದರೊಳಗಾಗಿ ಅತಿಶಯವು ಉಂಟು ವಿಭೂತಿಯಲ್ಲಿ ಗತಿಯು ಸಾಧನಕ್ಕೆ ಅಭಿವ್ಯಕ್ತ. ಸಂದರ್ಶನದಿ ಸ್ಮೃತಿಗೆ ವಿಶೇಷ ಮಾರುತಿ ರಮಣ ನಿನ್ನ. ದಯವಿರಲಿ ದಯವಿರಲಿ ದಾಮೋದರ, ನೋಡಿದೆನೆ ನಾನಿನ್ನ ನೋಡದೆ ಎಂದೆಂದು ಪಾಡಿದೆನೆ, ಆರಾರು ಪಾಡದೊಂದು ಮಾಡಿದೆನೆ, ಅರ್ಚನೆಯ ಮೀಸಲಾದು ಒಂದು ಮೂಢಮತಿಯಲ್ಲಿ ಮುಂದೆ ನಿಂದು ಕೈ ಮುಗಿದು ದಯವಿರಲಿ ದಯವಿರಲಿ ದಾಮೋದರ, ಬಂದೆನೋ ನಾನಿಲ್ಲಿ ಬಹುಜನ್ಮದ ಸುಕೃತದಿಂದ ನಿನ್ನ ಬಳಿಗೆ ಇಂದಿರೇಶ ಒಂದು ಮಾತ್ರವೂ ಇಟ್ಟು ಸಕಲವೂ ಅರ್ಪಿಸಿದೆ ಬಂಧನ ಕಡಿವ ಭಕುತಿಯ ಜ್ಞಾನ ನೀಡುವುದು. ಭಿನ್ನಪವ ಕೇಳು ಸ್ವಾಮಿ, ಎನ್ನೊಬ್ಬನನ್ನೇ ಅಲ್ಲ ಎನ್ನ ಹೊಂದಿ ನಡೆವ ವೈಷ್ಣವರನು ಇನ್ನವರಿಗೆ ಬಾಹು ದುಷ್ಕರ್ಮಗಳ ಕೆಡಿಸಿ ಘನಗತಿಗೆ ಗೈಸುವ ಭಕುತಿ ಕೊಡು ಕರುಣದೆ. ದಯವಿರಲಿ ದಯವಿರಲಿ ದಾಮೋದರ. ರಾಜರಾಜೇಶ್ವರ ರಾಜೀವ ದಳನಯನ ಮೂರ್ಜಗದೊಡೆಯ ಮುಕುಂದ ಆನಂದ, ಈ ಜೀವಕ್ಕೆ ದೇಹ ಬಂದದ್ದಕ್ಕೂ ಎನಗತಿ ನಿರ್ವ್ಯಾಜದಿ ಸುರಗಂಗೆ ಸ್ನಾನವನ್ನು ಮಾಡಿಸು.
ಎನಗೆ ಯಾವುದು ದಯವಿರಲಿ ದಯವಿರಲಿ ದಾಮೋದರ, ಎನಗೆ ಯಾವುದೂ ಒಲ್ಲೆ, ಎಲ್ಲೆಲ್ಲಿ ಹೋದರೂ ಕ್ಷಣ ಬಿಡದೆ ನಿನ್ನ ನೋಳ್ಪ ಜ್ಞಾನವ ಕೊಡು. ಚಿನ್ಮಯ ಮೂರ್ತಿ ಗೋಪಾಲ ವಿಠಲ, ಘನ ಕರುಣಿ ಮಧ್ವಮುನಿ ಮನ ಮಂದಿರ ನಿವಾಸಿ. ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ. ಅಪ್ಪ ಸ್ವಾಮಿ ದಾಮೋದರ, ನಿನ್ನ ದಯ ಬೇಕೇ ಬೇಕು. ನಿನ್ನ ದಯ ಅದೇ ನನ್ನನ್ನು ಸಾಕ್ತದೆ. ಶ್ರೀಕೃಷ್ಣ, ಅಂತಹ ದಯ ನನ್ನ ಮೇಲೆ ಮಾಡಪ್ಪ. ನಾನು ಹೋಗಿ ನಾನೇ ಮಾಡ್ತೇನೆ ನಾನೇ ಮಾಡ್ತೇನೆ ಅಂತ ಮುಂದೆ ಹೋಗ್ತಿರ್ತೇನೆ. ಹೇಗೆ ತೊಟ್ಟಿಲು ತೂಗಿದ್ರೆ ವಾಪಸ್ ಸ್ಥಳಕ್ಕೆ ಬರುತ್ತೆ ಹಾಗೆ ನಾ ಇದ್ದ ಸ್ಥಳಕ್ಕೆ ಬರ್ತೇನೆ. ನಾನೊಬ್ಬನೇ ನಡೀಲಿಕ್ಕಾಗತ್ತೇನಪ್ಪ ಸ್ವಾಮಿ? ನಾನು ಅಸ್ವತಂತ್ರ, ಸ್ವತಂತ್ರನಾಗಿರುವಂತಹ ನೀನು ನಡೆಸಿದಂತೆ ನಾನು ನಡಿಕೊಡ್ತೇನಪ್ಪ. ನನ್ನನ್ನು ಉದ್ಧಾರ ಮಾಡುವ ಶಕ್ತಿ ನಿನಗೆ ಅಸಾಧ್ಯವಲ್ಲ ಸ್ವಾಮಿ. ಅಸಾಧ್ಯ ಅಂತ ನಿನ್ನ ಹತ್ರ ನಾ ಬಂದಿಲ್ಲ, ನೀವು ಉದ್ಧಾರ ಮಾಡಿಯೇ ಮಾಡ್ತೀರಿ ಅಂಥೇಳಿ ನಂಬಿಕೆಯಿಂದ ನಿನ್ನ ಹತ್ರ ಬಂದಿದ್ದೇನೆ. ನದ್ಯಾದಿಗಳಲ್ಲಿಯೂ ನೀನೇ ಇದ್ದೀಯ, ಎಲ್ಲ ಕ್ಷೇತ್ರಗಳಲ್ಲಿಯೂ ನೀನೇ ಇದ್ದೀಯ, ಎಲ್ಲ ಜ್ಞಾನಿಗಳಲ್ಲಿಯೂ ನೀನೇ ಇದ್ದೀಯ, ವೃದ್ಧ ಜನರು ನೀನೇ ಇದ್ದೀಯ. ನಿನ್ನನ್ನು ತಿಳಿಯಲು ಹುಡುಕಿ ಇಲ್ಲಿ ಬಂದಿದ್ದೇನೆ ಪರಮಾತ್ಮ, ನನ್ನ ಮೇಲೆ ದಯ ಮಾಡಪ್ಪ. ಸತತ ಇದ್ದಲ್ಲೇ ಎನ್ನ ಸಲಹು, ನಾನು ಇದ್ದಲ್ಲೇ ನೀನು ನನ್ನನ್ನು ರಕ್ಷಣೆ ಮಾಡ್ತೀನಿ. ಆ ವಿಭೂತಿ ನನ್ನಲ್ಲಿ ಉಂಟು. ನಿನ್ನ ಸಂದರ್ಶನಕ್ಕೋಸ್ಕರ, ಜ್ಞಾನಿಗಳ ಸಂದರ್ಶನಕ್ಕೋಸ್ಕರ ಇಲ್ಲಿ ಬಂದಿದ್ದೇನಪ್ಪ. ನೋಡಿದ್ದೇನೆ ನಾನಿನ್ನ ನೋಡದೇ ಇದ್ದೆಂದು, ನಿನ್ನ ಎದುರಿಗೆ ಇದ್ದರು, ಸರ್ವತ್ರದಲ್ಲಿ ವ್ಯಾಪ್ತನಾಗಿದ್ದರು ನಿನ್ನನ್ನು ನೋಡಲಿಲ್ಲ, ನಿನ್ನ ಸ್ತುತಿಯನ್ನು ಮಾಡಲಿಲ್ಲ, ನಿನ್ನ ಅರ್ಚನೆ ಮಾಡಲಿಲ್ಲ, ಏನು ಮಾಡದೆ ಮೂಢಮತಿಯಾಗಿದ್ದೇನೆ. ಇಷ್ಟೇ ನಿನ್ನ ಮುಂದೆ ಬಂದು ಕೈ ಮುಗಿದು ನಿನಗೆ ನಮಸ್ಕಾರ ಮಾಡ್ತಾ ಇದ್ದೇನೆ. ಆದ್ದರಿಂದ ದಯಮಾಡಪ್ಪ ಪರಮಾತ್ಮ. ಇಲ್ಲಿ ಬಂದಿದ್ದೇನೆ, ನಿನ್ನ ಮುಂದೆ ನಿಂತಿದ್ದೇನೆ ಅಂತಂದರೆ ಬಹುಜನ್ಮದ ಸುಕೃತಿಯಿಂದಲೇ ಬಂದಿದ್ದೇನೆ. ಆ ಬಹುಜನ್ಮದ ಸುಕೃತ ಇತ್ತು ಅಂತ ಹೇಳಿ ಇಂದಿರೇಶ ನಿನ್ನ ಹತ್ರ ಬಂದಿದ್ದೆ. ಭಕುತಿ ಒಂದು ಬಂಧನ ಕಳೆಯುವ ಭಕುತಿಯನ್ನು ಕೊಡಪ್ಪ, ಅದು ನನ್ನ ಹತ್ರ ಕಡಿಮೆ ಇದೆ, ಅದನ್ನು ಕೊಟ್ಟು ನನ್ನನ್ನು ರಕ್ಷಣೆ ಮಾಡು ಪರಮಾತ್ಮ. ಭಿನ್ನಪವ ಕೇಳು, ನನ್ನ ಪ್ರಾರ್ಥನೆಯನ್ನು ಕೇಳು ಪರಮಾತ್ಮ. ನೀ ನನ್ನೊಬ್ಬನೇ ಅಲ್ಲ, ಎನ್ನ ಹೊಂದಿರೋ ವೈಷ್ಣವರು ಇನ್ನವರಿಗೆ ನನ್ನನ್ನು ನಂಬಿಕೊಂಡು ಯಾರ್ಯಾರು ಬಂದಿದ್ದಾರೆ ದಾಸರು ಹೇಳ್ತಾ ಇದ್ದಾರೆ, ಆ ಎಲ್ಲ ವೈಷ್ಣವರನ್ನು ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಹೇ ಪರಮಾತ್ಮ, ಯಾರ್ಯಾರು ನಿನ್ನ ಬಳಿಗೆ ಬಂದಿದ್ದಾರೆ, ನಿನಗೆ ಶರಣು ಹೋಗಿದ್ದಾರೆ, ಅವರೆಲ್ಲ ದುಷ್ಕರ್ಮಗಳನ್ನು ಕೆಡಿಸಿ ಅವರಿಗೆಲ್ಲ ಘನಕೃತಿ ಕೊಡು, ಒಳ್ಳೆಯ ಗತಿಯನ್ನು ಕೊಡು, ಮುಕ್ತಿಯನ್ನು ಕೊಡು, ಭಕ್ತಿಯನ್ನು ಕೊಡು, ಕರುಣೆ. ಎಷ್ಟು ಸುಂದರವಾಗಿ ಹೇಳ್ತಾರೆ, ನನ್ನೊಬ್ಬನೇ ಅಲ್ಲ ಎಲ್ಲರನ್ನೂ ರಕ್ಷಣೆ ಮಾಡಪ್ಪ, ಯಾರು ನಿನ್ನ ಶರಣು ಬಂದಿದ್ದಾರೆ ಆ ಎಲ್ಲ ಭಕ್ತರನ್ನು ರಕ್ಷಣೆ ಮಾಡು ಅಂತ ಹೇಳ್ತಾರೆ. ರಾಜರಾಜೇಶ್ವರ, ಹದಿನಾಲ್ಕು ಲೋಕಕ್ಕೆ ಸ್ವಾಮಿಯಾಗಿರುವಂಥ ಹೇ ಪರಮಾತ್ಮ, ಕಮಲದಂತಹ ರಾಜೀವದಳನಯನ ಕಮಲದಂತಹ ಕಣ್ಣುಳ್ಳಂತಹ ಪರಮಾತ್ಮ, ಮೂರ್ಜಗದೊಡೆಯ ಹದಿನಾಲ್ಕು ಲೋಕಕ್ಕೆ ಸ್ವಾಮಿಯಾಗಿರುವಂತಹ ಪರಮಾತ್ಮ, ಮುಕುಂದ ಮುಕ್ತಿಯನ್ನು ಕೊಡುವಂತಹ ಪರಮಾತ್ಮ, ಈ ಜೀವಕ್ಕೆ ಮುಕ್ತಿಯಲ್ಲಿ ಆನಂದವನ್ನು ಕೊಡುವಂತಹ ಪರಮಾತ್ಮ, ನಿನ್ನ ಹತ್ರ ಬಂದಿದ್ದೇನೆ. ಆ ದೇವಗಂಗೆಯಲ್ಲಿ ನನಗೆ ಸ್ನಾನವನ್ನು ಮಾಡಿಸಿ ಲಿಂಗ ಶರೀರ ಭಂಗ ಮಾಡಿ ನನಗೆ ಆನಂದವನ್ನು ಕೊಡಪ್ಪ, ಈ ಅನುಗ್ರಹವನ್ನು ಮಾಡಪ್ಪ ದಾಮೋದರ, ದಯಮಾಡು ಪರಮಾತ್ಮ. ನನಗಿನ್ನೇನು ಬೇಡ ಪರಮಾತ್ಮ. ಎಲ್ಲೇ ಇದ್ದರು, ಯಾವ ಸ್ಥಳದಲ್ಲೇ ಇದ್ದರು, ಎಲ್ಲೇ ಹೋದರು ಕ್ಷಣ ಬಿಡದೆ ನಿನ್ನ ನೋಡ್ಪ ಜ್ಞಾನವ ಕೊಡು. ಸರ್ವತ್ರ ವ್ಯಾಪ್ತನಾಗಿರುವಂತಹ, ಸರ್ವ ಸ್ಥಳದಲ್ಲಿ ಇರುವಂತಹ ಹೇ ಪರಮಾತ್ಮ, ನೀನೇ ಅಲ್ಲಿದ್ಯಾ ಅಂತ ಹೇಳಿ ಕಂಡ ಕಂಡಲ್ಲಿ ವಿಶ್ವರೂಪಕಾಂಬರೋ ಉಂಡುಣಿಸಿದೆಲ್ಲ ನಿನ್ನ ಯಜ್ಞ ಎಂಬರು ಅನ್ನುವಂತೆ ಎಲ್ಲ ಕಡೆಗೂ ನಿನ್ನ ನೋಡುವಂತಹ ಜ್ಞಾನವನ್ನು ಕೊಡು. ಚಿನ್ಮಯ ಮೂರ್ತಿ, ಜ್ಞಾನಾನಂದ ಮೂರ್ತಿಯಾಗಿರುವಂತಹ ಹೇ ಗೋಪಾಲ ವಿಠಲ, ಘನ ಕರುಣೆ ದಯಾ ಸಮುದ್ರನಾಗಿರುವಂತಹ ಹೇ ಪರಮಾತ್ಮ, ಮಧ್ವ ಮುನಿಗಳ ಮಂದಿರವಾಸ, ಮಧ್ವರಾಯರ ಹೃದಯ ಮಂದಿರದಲ್ಲಿ ವಾಸ ಮಾಡುವಂಥ ಹೇ ಪರಮಾತ್ಮ, ನನಗೆ ಇದನ್ನೇ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ, ದಯವಿರಲಿ ದಯವಿರಲಿ ದಾಮೋದರ. ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ ಅವರು. ನಾವು ದೇವರ ಹತ್ರ ಹೋಗಿ ಏನು ಪ್ರಾರ್ಥನೆ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಆ ಪರಮಾತ್ಮನ ಆ ದಯೆ ಬರಬೇಕಾಗಿದ್ದರೆ ಮೊದಲು ನಾವು ಕಾಮಕ್ರೋಧವನ್ನು ಬಿಡಬೇಕು. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರವನ್ನೆಲ್ಲ ಬಿಟ್ಟು ಆ ಪರಮಾತ್ಮನ ಪಾದದಲ್ಲಿ ಶರಣು ಹೋಗಬೇಕು. ನಮ್ಮ ನಾಮ್ ನಮ್ಮ ಜಿಹ್ವೆಯಲ್ಲಿ ಆ ನ ಆಚಾರವಿಲ್ಲದ ನಾಲಿಗೆಗೆ ಮೊದಲು ಸಂಸ್ಕಾರ ಕೊಡಬೇಕು. ಯಾವಾಗಲೂ ಕೂತಾಗ, ನಿಂತಾಗ, ಎದ್ದಾಗ, ಮಲಗಿದ ಪ್ರತಿ ಕ್ಷಣಕ್ಕೂ ಅವನನ್ನು ನೆನೆಸ್ತಾ ಇರಬೇಕು. ಅದನ್ನೇ ದಾಮೋದರ ದ ಮಹಾನುಭಾವ ಅಂತ ಹೇಳ್ತಾ ಇದ್ದಾರೆ. ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಹೇ ದಾಮೋದರ, ನಿನಗೆ ಇದನ್ನೇ ಪ್ರಾರ್ಥನೆ ಮಾಡ್ಕೋತೇನೆ ಪರಮಾತ್ಮ.
ಕಾಮ ಕ್ರೋಧ ಲೋಭ ಮೋಹ ಮದ ಮತ್ಸರ ಅವೆಲ್ಲ ಬಿಡಿಸು. ನನ್ನ ನಾಲಿಗೆಯಲ್ಲಿ ಯಾವಾಗಲೂ ನಿನ್ನ ನಾಮವೇ ಇರಬೇಕಪ್ಪ. ಅಂತಹ ಅನುಗ್ರಹವನ್ನು ಸರ್ವೋತ್ತಮನಾಗಿರುವಂತಹ, ಸರ್ವೋತ್ಕೃಷ್ಟನಾಗಿರುವಂತಹ, ಸರ್ವಸ್ವಾಮಿಯಾಗಿರುವಂತಹ ಪರಮಾತ್ಮ ನಿನಗೆ ಪ್ರಾರ್ಥನೆ ಮಾಡ್ಕೋತಾ ಇದ್ದೇನೆ ಅಂತ ಹೇಳ್ತಾರೆ. ನೋಡಿ ಎಷ್ಟು ಸುಂದರವಾಗಿ ಆ ಪರಮಾತ್ಮನ ಯಾವ ರೂಪಕ್ಕೆ ಏನು ಬೇಡ್ಕೋಬೇಕು ಅಂತನ್ನುವುದನ್ನು ನಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಈ ರೀತಿಯಾಗಿ ತಿಳಿದುಕೊಂಡು ಹಾಡನ್ನು ಹೇಳಿದಾಗ ಇನ್ನೂ ಅದರಲ್ಲಿ ಹೆಚ್ಚು ಆಸಕ್ತಿ ಬರುತ್ತೆ, ಏಕಾಗ್ರತೆ ಬರುತ್ತೆ. ಇಷ್ಟು ಹೇಳಿ ಮುಗಿಸ್ತಾ ಇದ್ದೇನೆ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.